Today you may say, I'm an orphan.
ನೀವು ಇಂದು ನಾನು ಅನಾಥನು ಎಂದು ಹೇಳಬಹುದು.
Even though I have many people around me, I feel like an orphan.
ಓ, ನನ್ನ ಸುತ್ತಲೂ ಅನೇಕ ಜನರು ಇದ್ದರೂ ಕೂಡ ಅನಾಥನಂತೆ ನಾನು ಕಾಣುತ್ತಿದ್ದೇನೆ ಎಂದು ಹೇಳಬಹುದು.
I'm not able to trust anybody.
ನಾನು ಯಾರನ್ನು ನಂಬುವುದಕ್ಕೆ ಆಗುತ್ತಿಲ್ಲ.
I don't enjoy the love from the people.
ಜನರಿಂದ ನಾನು ಪ್ರೀತಿಯನ್ನು ಆನಂದಿಸುವುದಕ್ಕೆ ಸಾಧ್ಯವಾಗುತ್ತಿಲ್ಲ.
And people around me are not able to help me.
ನನ್ನ ಸುತ್ತಲಿರುವ ಜನರು ನನಗೆ ಸಹಾಯ ಮಾಡುತ್ತಿಲ್ಲ.
I am an orphan.
ನಾನು ಅನಾಥನು.
You may be saying so.
ನೀನು ಆ ರೀತಿಯಾಗಿ ಹೇಳಬಹುದು.
But Jesus is coming to you.
ಆದರೆ ಯೇಸು ನಿನ್ನ ಬಳಿಗೆ ಬರುತ್ತಿದ್ದಾರೆ.
And he says, you are not going to be an orphan anymore, my child.
ನನ್ನ ಮಗುವೇ, ಇನ್ನು ಮುಂದೆ ನೀನು ಅನಾಥನಾಗಿ ಇರುವುದಿಲ್ಲ ಎಂದು ಹೇಳುತ್ತಾನೆ.
I am coming to you in the form of my Spirit.
ನಾನೇ ನಿನ್ನ ಬಳಿಗೆ ಬರುತ್ತಿದ್ದೇನೆ. ನನ್ನ ಆತ್ಮನ ರೂಪದಲ್ಲಿ ಬರುತ್ತಿದ್ದೇನೆ.
Today, the comfort of the Holy Spirit will come into you.
ಓ, ಪವಿತ್ರಾತ್ಮನ ಸಹಾಯ ನಿಮ್ಮ ಬಳಿಗೆಂದು ಬರುತ್ತದೆ.